ಹೇಳು.
ಎರಡು ಮಂಗಗಳು.
ಇದೆ. ಬಾವ ಕೂಡ ಬಂದಿದ್ರು.
ಮುಂದಲೆ ತಿಂಡಿ ತಿಂದಾತ.
ಮಾಮಿ ಇಷ್ಟನಾ, ಮಮ್ಮ ಇಷ್ಟನಾ?
ನೀನು.
ನಾನು ಇಷ್ಟ.
ದಮ್ ಕಟ್ತಾರೆ ಇವಾಗ. ಹಲೋ ಸ್ನೇಹಿತರೆ, welcome back to my channel. Good morning ಸ್ನೇಹಿತರೆ. ಇವತ್ತಿನ ತಿಂಡಿ ಇಡ್ಲಿ. ಇಡ್ಲಿ ಜೊತೆ ಅದಕ್ಕೆ ಈ ಕಾಬೂಲ್ ಕಡ್ಲೆ ಮತ್ತೆ ಹೂಕೋಸೆಲ್ಲ ಹಾಕ್ಬಿಟ್ಟು ಒಂದು ಕುರ್ಮಾ ಮಾಡಿದ್ರು. ತುಂಬಾ ಚೆನ್ನಾಗಾಗಿತ್ತು ಕುರ್ಮಾ. ನಾನು ಒಂದ್ ಕಡೆ ಹಾಲನ್ನ ಕಾಯಿಸೋದಕ್ಕಿಟ್ಟಿದ್ದೆ, ಹಾಗೆ ಪಕ್ಕದಲ್ಲಿ ಟೀ ಮಾಡೋಣ ಅಂತ ಟೀ ಕೂಡ ಮಾಡ್ತಾ ಇದ್ದೀನಿ. ಅಮ್ಮ ಅದಕ್ಕೆ ಏನೋ ಕೆಲ್ಸದಲ್ಲಿದ್ರು ಹೊರಗಡೆ, ಅದಕ್ಕೆ ಕುರ್ಮಾ ಎಲ್ಲ ರೆಡಿ ಮಾಡಿದ್ರು. ಇಡ್ಲಿ ಕೂಡ ಅಮ್ಮ ಬೇಯೋದಕ್ಕಿಟ್ಟಿದ್ರು ಆಲ್ರೆಡಿ. ಬೆಳಿಗ್ಗೆ ಎಲ್ಲಾರು ಒಂದೊಂದ್ ಕೆಲ್ಸದಲ್ಲಿ ಇರ್ತಾರೆ. ಅಮ್ಮ ದೇವ್ರ ಕಟ್ಟೆಲ್ಲ ತೊಳ್ದು ದೇವ್ರ ಪೂಜೆಗೆಲ್ಲ ರೆಡಿ ಮಾಡಿರ್ತಾರೆ. ಅಣ್ಣ ಸ್ನಾನ ಮಾಡ್ಕೊಂಡ್ ಬಂದು ಪೂಜೆ ಮಾಡ್ತಾರೆ. ಹಾಗೆ ಇಲ್ಲಿ ಅಮ್ಮ ತಿಂಡಿ ಹಾಕೊಟ್ಟಿದ್ರು ಬಾವಾಗೆ. ಮಕ್ಳಿಗೆಲ್ಲ ತಿಂಡಿ ಹಾಕ್ಬಿಟ್ಟು ಇಟ್ಟಿದ್ದಾರೆ. ನಾನು ಟೀನ ಸೋದಿಸ್ತಾ ಇದ್ದೆ. ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ತಿಂಡಿ ಕೂಡ ತಿಂದಿದ್ದಾಯ್ತು. ನಮ್ಮನೆಯವ್ರು ಇರ್ಲಿಲ್ಲ, ಸ್ನಾನಕ್ ಹೋಗಿದ್ರು.
ತಿಂಡಿ ಎಲ್ಲ ತಿಂದು.
ಹೊರಗಡೆ ಬಂದ್ವಿ. ಬೆಳಕಿನ ವಾತಾವರಣ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಫುಲ್ ಮೋಡದ ವಾತಾವರಣ ಆಗಿತ್ತು.
ಅದು ಹಿಂಗೆಲ್ಲ ಹೋಗೋದೆಂತ ಗೊತ್ತಿತ್ತು, ಕಣ್ಣು ಹೋಗೋದೆರಡು ನಂಗೆ ಗೊತ್ತಿಲ್ಲ.
ಏನ್ ನೋಡುದಲ್ಲ, ವಿಡಿಯೋ ಹಾಕ್ತಾರ.
ಕಣ್ಣು ಹೋಗೋದೇ ಅಕಸ್ಮಾತ್ ಅರೋಲೆ ಅಂದರೆ ಹೇಳು.
ಎರಡು ಮಂಗಗಳು ಏನು ನೋಡ್ತಾ ಕೂತಿವೆ ಮನುಷ್ಯರ ರೂಪದಲ್ಲಿ.
ಅದ್ರ ಪುಟಿಕೆಲ್ಲ ಸುಮ್ಮನೆ ಉಳಿಯಲ್ಲ, ನೀನು ಸುಮ್ಮನೆ ಉಳಿತದೆ ಹೇಳಿ.
ನಮ್ಮನೆಯವರು ಕೂಡ ಸ್ನಾನ ಮುಗಿಸ್ಕೊಂಡ್ ಬಂದು ತಿಂಡಿ ತಿಂದ್ರು. ನಾನು ಇವ್ರು ತಿಂಡಿ ತಿಂದಂತಹ ಪ್ಲೇಟ್ ಎಲ್ಲ ತೊಳ್ದಿಡ್ತಾ ಇದ್ದೆ. ಹಾಗೇನೆ ಅಮ್ಮ ಮನೆಗ್ ಬಂದ್ರೆ ನಾನು ತಿಂಡಿ ಎಲ್ಲ ತಿನ್ಕೊಂಡು ಸ್ನಾನಕ್ ಹೋಗ್ತೀನಿ. 10 ಗಂಟೆ ಸುಮಾರು ಸ್ನಾನ ಮಾಡ್ತೀನಿ. ಏನಾದ್ರೂ ಚಿಕ್ಕ ಪುಟ್ಟ ಕೆಲ್ಸ ಎಲ್ಲ ಮಾಡ್ಕೊಟ್ಬಿಟ್ಟು. ಅಣ್ಣನ್ ಕಾರ್ ನೋಡಿ, ಇಲ್ಲಿ ರಸ್ತೆ ಎಲ್ಲ ಹಾಳಾಗಿದೆ ಅಲ್ವಾ, ನಮ್ ಕಾರು ಕೂಡ ಹಾಗೆ ಆಗಿತ್ತು, ಫುಲ್ ಮಣ್ಣಾಗ್ಬಿಟ್ಟಿತ್ತು. ಕಟ್ಗೆ ಒಲೆ ಮೇಲೆ ಇಡ್ಲಿ ಎಲ್ಲ ಬೇಯಿಸಿದ್ರು, ಹಾಗೆ ಬೆಂಕಿ ಇತ್ತು ಅಲ್ಲೇನೆ. ಅಣ್ಣ ಹೊರಗಡೆ ಹೋಗೋದಕ್ಕೆ ರೆಡಿ ಆಗಿದ್ದಾರೆ. ಅಣ್ಣಗ್ ಯಾಕೆ ತೋರ್ಸಿಲ್ಲ ಅಂತ ಕೇಳ್ತಾ ಇದ್ರು ವ್ಯೂವರ್ಸ್ ಒಬ್ರು. ಈ ವಿಡಿಯೋನಲ್ಲಿ ತೋರ್ಸಿದೀನಿ ಅಣ್ಣಗೂ ಕೂಡ. ಗಂಟೆ ಸುಮಾರು 10 ಆಗಿತ್ತು. ಆದ್ರೂನು ನೋಡ್ಬಹುದು ಇಲ್ಲಿ ನೀವು ವಾತಾವರಣ ಹೇಗಿದೆ ಅಂತ. ಸ್ವಲ್ಪ ಕೂಡ ಬಿಸಿಲಿರ್ಲಿಲ್ಲ ಇವತ್ತಿನ ದಿನ. ಅಕ್ಕ ಇಲ್ಲಿ ಅನುಶ್ರೀದು ಕೆಲವೊಂದು ಡ್ರೆಸ್ ಅನ್ನ ಫಿಟ್ಟಿಂಗ್ ಮಾಡ್ಲಿಕ್ಕಿತ್ತು, ಹಾಗಾಗಿ ಸ್ವಲ್ಪ ಅಲ್ಟ್ರೇಷನ್ ಮಾಡ್ಕೊಳ್ತಾ ಇದ್ದಾರೆ ಡ್ರೆಸ್ ಎಲ್ಲಾನು. ಸ್ಟಿಚ್ ಬಿಟ್ಟು ಹೋಗಿರೋದೆಲ್ಲ ಸ್ಟಿಚ್ ಹಾಕ್ತಾ ಇದ್ದಾರೆ ಅಷ್ಟೇನೆ. ಹಾಗೆ ನಾನು ಕೂಡ ಇಲ್ಲೇ ನಿಂತ್ಕೊಂಡು ಮಾತಾಡ್ತಾ ಇದ್ದೆ. ಬಾವ ಕೂಡ ಬಂದಿದ್ರು ನಿನ್ನೆ ಅಕ್ಕನ ಜೊತೆನಲ್ಲೇ. ಕಳೆದ ವ್ಲಾಗ್ ಅಲ್ಲಿ ನೀವು ನೋಡಿದಿರಿ. ಬಾವ ಬರೋದು ತುಂಬಾ ಅಪರೂಪ, 6 ತಿಂಗಳಿಗೆ ವರ್ಷಕ್ಕೆ ಅಮ್ಮ ಮನೆಗೆ.
ಮನೆಗ್ ಬರ್ತಾ ಇರ್ತಾರೆ, ತಿಂಗ್ಳಿಗೆ 1.5 ತಿಂಗ್ಳಿಗೆಲ್ಲ ಬರ್ತಾರೆ ಮನೆಗೆ. ಬಂದ್ರೂನು ಅವರಿಗೆ ಜಾಸ್ತಿ ದಿನ ಇರೋದಕ್ಕಾಗೋದಿಲ್ಲ. ಅಕ್ಕ ತಂಗಿ ಇಲ್ಲೇ ಮಾತಾಡ್ತಾ ನಿಂತಿದ್ವಿ. ಅಮ್ಮ ಕೊಟ್ಟಿಗೆಗೆ ಹೋಗಿದ್ರು ಹಸುಗೆಲ್ಲ ಕಚ್ಕೊಡೋದಕ್ಕೆ ಅಂತ. ಅದಕ್ಕೆ ಒಳಗಡೆ ಏನು ಕೆಲ್ಸ ಮಾಡ್ತಾ ಇದ್ರು. ಮಕ್ಳೆಲ್ಲರೂ ಮೊಬೈಲ್ ನೋಡೋದ್ರಲ್ಲಿ ಬ್ಯುಸಿ ಆಗಿದ್ರು. ಟಿವಿ ಕೂಡ ಆನ್ ಇತ್ತು, ಟಿವಿ ನೋಡ್ತಾ ಇಲ್ಲ, ಎಲ್ಲ ಒಳಗಡೆ ಸೇರ್ಕೊಂಡಿದ್ದಾರೆ. ಅಣ್ಣ ಬೆಳಿಗ್ಗೆನೆ ಹೊರಗಡೆ ಹೋಗಿದ್ದೇನಕ್ಕೆ ಅಂತಂದ್ರೆ ಚಿಕನ್ ತರೋದಕ್ಕೆ ಅಂತ ಹೋಗಿರುವಂತದ್ದು. ಇಲ್ಲೆಲ್ಲೂ ಸಿಗೋದಿಲ್ಲ, ತುಂಬಾ ದೂರ ಹೋಗ್ಬೇಕು, ಮಂಕಿ ಹತ್ರನೇ ಹೋಗ್ಬೇಕು ಚಿಕನ್ ತರೋದಕ್ಕೆ. ಬಾವ ಬಂದಿದಾರಲ್ವಾ, ಹಾಗಾಗಿ ಅಣ್ಣ ಹೇಳ್ತಾ ಇದ್ರು ಬಿರಿಯಾನಿ ಮಾಡಿ ಅಂತ. ಹಾಗಾಗಿ ಅಣ್ಣ ಏನೇನ್ ಬೇಕೋ ಎಲ್ಲ ತರೋದಕ್ ಹೋಗಿದ್ದಾರೆ. ಇಲ್ಲಿ ಅಕ್ಕ ಈರುಳ್ಳಿನ ಕಟ್ ಮಾಡಿಟ್ಟಿದ್ದಾರೆ, ಅದಕ್ಕೆ ಸಿಪ್ಪೆ ಎಲ್ಲ ಬಿಡ್ಸಿಟ್ಟಿದ್ರು. ಇವಾಗ ಅಕ್ಕ ಕಲ್ಲಂಗಡಿ ಹಣ್ಣು ಕಟ್ ಮಾಡ್ಕೊಡ್ತೀನಿ, ಎಲ್ಲರೂ ಕಲ್ಲಂಗಡಿ ಹಣ್ಣು ತಿಂದ್ಬಿಟ್ಟು ಸ್ನಾನಕ್ ಹೋಗುವಂತೆ ಅಂತ ಮಕ್ಳಿಗೆಲ್ಲರಿಗೂ ಕಲ್ಲಂಗಡಿ ಹಣ್ಣು ಕಟ್ ಮಾಡ್ಕೊಡ್ತಾ ಇದ್ದಾರೆ. ತುಂಬಾ ಸ್ವೀಟ್ ಆಗಿತ್ತು ಕಲ್ಲಂಗಡಿ ಹಣ್ಣು ಕೂಡ. ಅಕ್ಕ ಕಲ್ಲಂಗಡಿ ಹಣ್ಣು ಕಟ್ ಮಾಡ್ತೀನಿ ಅಂದಿದ್ದೆ, ಮಕ್ಳೆಲ್ಲ ಬಂದು ನಿಂತಿದ್ರು. ಮತ್ತೆ ಸ್ನಾನ ಮುಗಿಸ್ದ ಮೇಲೆ ಕಟ್ ಮಾಡ್ಕೊಟ್ರೆ ಕೈ ಮೈ ಎಲ್ಲ ರಾಡಿ ಮಾಡ್ಕೊಳ್ತಾರೆ, ಹಣ್ಣಿನ ರಸ ಎಲ್ಲ ಬೀಳ್ಸ್ಕೊಂಡು ಅಂತ ಇವಾಗ್ಲೇ ಕಟ್ ಮಾಡ್ಕೊಡ್ತಾ ಇದ್ದಾರೆ. ಅಮ್ಮ ಎಲ್ಲೋ ಹೋಗಿದ್ರು. ಅಮ್ಮ ವಿಡಿಯೋನಲ್ಲಿ ಇರೋದೇ ಕಡಿಮೆ, ಏನಾದ್ರೂ ಕೆಲ್ಸ ಮಾಡ್ತಾ ಇರ್ತಾರೆ, ಕೊಟ್ಟಿಗೆಗ್ ಹೋಗಿರ್ತಾರೆ, ಇಲ್ಲ ಅಂತಂದ್ರೆ ತೋಟದ ಕಡೆ ಹೋಗಿರ್ತಾರೆ. ಅಂತೂನು ಅವ್ರ ಕೆಲ್ಸದಲ್ಲಿ ಅವ್ರು ಬ್ಯುಸಿ ಆಗಿರ್ತಾರೆ ಯಾವಾಗ್ಲೂನು. ಅದಕ್ಕೆ ಮಕ್ಳಿಗೆಲ್ಲ ಸ್ನಾನಕ್ ಕರ್ಕೊಂಡ್ ಹೋಗ್ಬೇಕು ಅಂತ ಅವ್ರ ಬಟ್ಟೆ ಎಲ್ಲ ಹಿಡ್ಕೊಂಡು ಕುತ್ಕೊಂಡಿದ್ರು.
ಹೆಲೋ ಸ್ನೇಹಿತರೆ ಹೇಳು.
ಎಲ್ಲರೂ ಏನು ಮಾಡ್ತಿದ್ರಿ? ತಿಂಡಿ ತಿಂದಾತು. ನಿಮ್ದೆಲ್ಲ ತಿಂಡಿ ತಿಂದಾತ?
ಹ್ಞೂ.
ಏನ್ ಮಾಡ್ತಿದ್ರಿ? ಕಮೆಂಟ್ ಮಾಡಿ, ಲೈಕ್ ಮಾಡಿ. ಇವತ್ತು ನಮ್ಮಲ್ಲಿ ಬಿರಿಯಾನಿ. ಎಲ್ಲರೂ ಒಂದು.
ಹೇಳು.
ಅಲ್ಲ
ಹಾಂ.
ಎಲ್ಲರೂ ನೋಡಿ.
ಇದು ಮಾಮಿದು ಮುದ್ದು ಸೊಸೆ.
ನಾನು ಮನೆಯ ಸೊಸೆ. ನಾನು ಮಾಮಿಗೆ ಪಪ್ಪಿ ಕೊಟ್ಟೆ.
ಹಾಂ.
ಮಾಮಿ ಅಂದರೆ ನನಗೆ
ಯಾರಿಷ್ಟ ಮಗ? ಮಾಮಿ ಇಷ್ಟನಾ ಮಮ್ಮ ಇಷ್ಟನಾ?
ನೀನು.
ನಾನು ಇಷ್ಟ. ಅದೇ ನಿಂಗೆ ನನ್ನ ಪಾರ್ಟಿ ಬಂದ್ಬಿಡಿ. ಹ್ಮ್ ಹ್ಮ್
ನಾನು ಇಷ್ಟ ಇಲ್ಲ.
ನೀನು ಇಷ್ಟ, ಇಬ್ರು ಇಷ್ಟ.
ಹೌದು ಮಗ.
ಹ್ಞೂ.
ಅಕ್ಕ ಇಲ್ಲಿ ಕುತ್ಕೊಂಡು ಅನುಶ್ರೀ ತಲೆ ನೋಡ್ತಾ ಇದ್ಲು. ಬೆಳಿಗ್ಗೆ ನನ್ನ ಹತ್ರ ನೀನ್ ಸ್ವಲ್ಪ ತಲೆ ನೋಡ್ಕೊಡು ಅಂತ ಹೇಳಿದ್ರು. ಅವಳ ತಲೆನಲ್ಲಿ ನನ್ಗೆ ಏನೆಲ್ಲ ಸಿಗ್ಲಿಲ್ಲ. ಹಾಗೆ ಅಣ್ಣ ಅಷ್ಟ್ರಲ್ಲಿ ಬಂದ್ರು. ಎಲ್ಲಾನು ಬಿರಿಯಾನಿಗೆ ಏನೇನ್ ಬೇಕೋ ಎಲ್ಲ ತಂದಿದ್ರು. ಈ ಒಲೆ ಮೇಲೆ ಬಿರಿಯಾನಿ ಮಾಡಿದ್ರೆ ಆಯ್ತು ಅಂತ ಒಳಗಡೆ ಇರುವಂತಹ ಒಲೆನ ತಂದು ಗ್ಯಾಸ್ ಅನ್ನ ಹಚ್ಚಿದ್ದಾರೆ. ಅದಕ್ಕೆ ಅಕ್ಕ ಇಲ್ಲಿ ಈರುಳ್ಳಿ ಎಲ್ಲ ಕಟ್ ಮಾಡಿ ಕೊಡ್ತಾ ಇದ್ರು. ಬಾವ ಈಗ ಬಿರಿಯಾನಿ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಒಂದು ಪಾತ್ರೆ ಇಟ್ಟಿದ್ದಾರೆ. ಇವಾಗ ಎಣ್ಣೆ ಹಾಕ್ತಾ ಇದ್ದಾರೆ. ಸ್ವಲ್ಪ ಜಾಸ್ತಿ ಕ್ವಾಂಟಿಟಿನಲ್ಲಿ ಮಾಡ್ತಾ ಇರೋದ್ರಿಂದ ಅಳತೆ ಹೇಳೋದು ಸ್ವಲ್ಪ ಕಷ್ಟ. ನಿಮ್ಮ ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದೀರಿ ಅಂತ ನೋಡ್ಕೊಂಡು ನೀವು ಬಿರಿಯಾನಿ ಮಾಡ್ಕೊಳ್ಳಿ. ಮತ್ತೆ ಅಳತೆ ಕೇಳಿದ್ರೆ ಕಷ್ಟ ಆಗ್ತದೆ, ತುಂಬಾ ಜನಕ್ಕೆ ಮಾಡ್ತಾ ಇರುವಂತದ್ದು. ಸುಮಾರು ಇಲ್ಲಿ ಒಂದು 2 ಕೆಜಿಯಷ್ಟು ಈರುಳ್ಳಿ ಹಾಕಿರ್ಬಹುದು ನಾನು ಅನ್ಕೊಂಡಿದ್ ಪ್ರಕಾರ ಕಟ್ ಮಾಡ್ಬಿಟ್ಟು. ಈ ಬಿರಿಯಾನಿ ಮಾಡೋದಕ್ಕೆ ಈರುಳ್ಳಿ ಸ್ವಲ್ಪ ಜಾಸ್ತಿನೇ ಬೇಕಾಗ್ತದೆ.
ಇವತ್ತು ನಮ್ಮ ಮನೇಲೇನು ಬಿರಿಯಾನಿ. ಬಿರಿಯಾನಿ ಎಲ್ಲ.
ಈರುಳ್ಳಿ ಸಾಫ್ಟ್ ಆಗ್ತಾ ಇದ್ದ ಹಾಗಲೇ ಟೊಮೆಟೊ ಕೂಡ ಸೇರಿಸಿದ್ದಾರೆ. ಟೊಮೆಟೊ 1ರಿಂದ 1.5 ಕೆಜಿ ಇರಬಹುದು. ಜಾಸ್ತಿ ಕ್ವಾಂಟಿಟಿನಲ್ಲಿ ಮಾಡ್ತಾ ಇರೋದ್ರಿಂದ ಅಳತೆ ಸ್ವಲ್ಪ ಕಷ್ಟನೇ. ಹಾಗೆ ಇವಾಗ ಅರಿಶಿನ ಪೌಡರ್ ಹಾಕ್ತಾ ಇದ್ದಾರೆ, ಉಪ್ಪನ್ನ ಹಾಕ್ತಾ ಇದ್ದಾರೆ. ಅಂದ್ರೆ ಬೇಗನೆ ಟೊಮೆಟೊ ಸಾಫ್ಟ್ ಆಗಿ ಬರ್ಲಿ ಅನ್ನೋಗೋಸ್ಕರ ಉಪ್ಪನ್ನ ಹಾಕ್ತಾ ಇರುವಂತದ್ದು. ಇವಾಗ ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾರೆ. ಟೊಮೆಟೊ ಎಲ್ಲ ಮೆತ್ತಗಾಗ್ಬೇಕು, ಅಲ್ಲಿವರೆಗೂ ಇದನ್ನ ಫ್ರೈ ಮಾಡ್ಕೊಳ್ತಾ ಇದ್ದಾರೆ. ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಗರಂ ಮಸಾಲ ಪೇಸ್ಟು, ಇನ್ನ ಹಸಿಮೆಣಸು, ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪೆಲ್ಲ ಹಾಕ್ಬಿಟ್ಟು ಒಂದು ಪೇಸ್ಟ್ ಅನ್ನ ರೆಡಿ ಮಾಡಿಟ್ಟಿದ್ರು. ನಾನು ಸ್ನಾನಕ್ಕೆ ಹೋಗಿದ್ದೆ, ಅಷ್ಟರಲ್ಲಿ ಇರ್ಲಿಲ್ಲ, ಇಲ್ಲಿ ಮನೆ ಒಳಗಡೆ ಇರ್ಲಿಲ್ಲ. ಹಸಿಮೆಣಸು ಹಾಗೇನೆ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಹಾಕ್ಬಿಟ್ಟು ಪೇಸ್ಟ್ ಮಾಡಿದ್ರಲ್ವಾ ಮೊದ್ಲಿಗೆ, ಅದನ್ನ ಸೇರ್ಸಿದ್ದಾರೆ ಬಾವ. ಇದರ ಹಸಿ ಸ್ಮೆಲ್ ಹೋಗುವರೆಗೂ ಫ್ರೈ ಮಾಡ್ಕೊಳ್ತಾ ಇದ್ದಾರೆ. ಇದ್ರ ಜೊತೆನಲ್ಲೇ ಶುಂಠಿ ಮತ್ತೆ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕ್ತಾ ಇದ್ದಾರೆ. ಮನೆಯಲ್ಲಿ ಮಾಡಿ ಹಾಕಿರುವಂತದ್ದು ಇವೆಲ್ಲಾನು. ಹಾಗೇನೆ ಇದ್ ಬಂದು ಗರಂ ಮಸಾಲ ಪೇಸ್ಟು, ಎಲ್ಲ ಗರಂ ಮಸಾಲಾನು ಮಿಕ್ಸಿನಲ್ಲಿ ರುಬ್ಬಿರುವಂತದ್ದು. ಇವೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ತಾ ಇದ್ದಾರೆ. ಇದರ ಹಸಿ ಸ್ಮೆಲ್ ಹೋಗುವರೆಗೂ ಫ್ರೈ ಮಾಡ್ಕೊಳ್ತಾರೆ. ಹಾಗೆ ಇದಕ್ಕೆ ಧನಿಯಾ ಪೌಡರ್ ಹಾಕ್ತಾ ಇದ್ದಾರೆ. ಧನಿಯಾ ಪೌಡರ್ ಒಂದು ಬೌಲಲ್ಲಿ ಒಂದು ಬೌಲಷ್ಟು ಹಾಕಿರಬಹುದು. ಹಾಗೇನೆ ಚಿಕನ್ ಮಸಾಲ, ಚಿಕನ್ ಎವರೆಸ್ಟ್ ಮಸಾಲ ಕೂಡ ಹಾಕ್ತಾ ಇದ್ದಾರೆ. ಇನ್ನ ಇದ್ ಬಂದು ಗರಂ ಮಸಾಲ ಪೌಡರ್, ಹಾಗೇನೆ ಇದ್ರ ಜೊತೆ ಜೀರಿಗೆ ಪುಡಿ ಕೂಡ ಹಾಕ್ತಾ ಇದ್ದಾರೆ.
ಇದ್ ಬಂದು ಕಿಚನ್ ಕಿಂಗ್ ಮಸಾಲ. ಇದ್ ಹಾಕ್ಲೇಬೇಕಂತೆ ಬಿರಿಯಾನಿಗೆ, ಇಲ್ಲ ಅಂತಂದ್ರೆ ಟೇಸ್ಟ್ ಬರೋದಿಲ್ಲ ಅಂತ ಬಾವ ಅವರು ಹೇಳ್ತಾ ಇದ್ರು. ಈಸ್ಟರ್ನ್ ಅವ್ರದ್ದು ತಂದಿರುವಂತದ್ದು. ಹಾಗೇನೆ ಸ್ವಲ್ಪ ಪುದೀನ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಎರಡನ್ನೂ ಕೂಡ ಸೇರಿಸ್ಬಿಟ್ಟು ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಬಿಟ್ಟು ಇವಾಗ ಸ್ವಲ್ಪ ಎತ್ತಿಡ್ತಾ ಇದ್ದಾರೆ. ಇದೇನಕ್ಕೆ ಅಂತಂದ್ರೆ ಇದ್ರಿಂದನೇ ಸಿರುವ ಮಾಡ್ಕೊಳ್ಬಹುದು ರುಬ್ಬಿಟ್ಟು. ಅದನ್ನ ರುಬ್ಬೋದಕ್ಕೆ ಅಂತ ಎತ್ತಿಟ್ಟಿರುವಂತದ್ದು, ಸಿರುವ ರೆಡಿ ಮಾಡೋದಕ್ಕೆ, ಬಿರಿಯಾನಿಗೆ ತಿನ್ನೋದಕ್ ಬೇಕಲ್ವಾ ಸಿರುವ. ಇಲ್ಲಿ ಗೊಜ್ಜು ರೆಡಿ ಆಗಿದೆ ಅಲ್ವಾ, ಇವಾಗ ಅನ್ನಕ್ಕಿಟ್ಟಿದ್ದಾರೆ. ಒಂದು ಪಾತ್ರೆಗೆ ನೀರ್ ಹಾಕ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕ್ತಾ ಇದ್ದಾರೆ. ಇವಾಗ ಈ ಗರಂ ಮಸಾಲ ಎಲ್ಲ ಹಾಕ್ತಾ ಇದ್ದಾರೆ. ಚಕ್ಕೆ ಪೀಸು, ಲವಂಗ, ಏಲಕ್ಕಿ, ಲವಂಗದ ಎಲೆ ಇಂಥದ್ದೆಲ್ಲ ಹಾಕಿದ್ದಾರೆ. ಹಾಗೆ ಶಾಯಿ ಜೀರಾ ಕೂಡ ಹಾಕಿದ್ದಾರೆ. ಇದಕ್ಕೆ ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಕೂಡ ಸೇರಿಸಿದ್ದಾರೆ ಕಟ್ ಮಾಡ್ಬಿಟ್ಟು. ಉಪ್ಪನ್ನು ಕೂಡ ಸೇರಿಸಿದ್ದಾರೆ. ಇವಾಗ ಇದನ್ನ ಕುದಿ ತರ್ಸೋದಕ್ಕೆ ಬಿಡ್ತಾ ಇದ್ದಾರೆ.
ಹಾಯ್ ಮಾಡ್ರ ಮಸಾಲ ಹಾಯ್ ಮಾಡು. ಇವತ್ತೇನಾಗ್ತಾ ಇದೆ ನಮ್ಮ ಮನೇಲಿ?
ಬಿರಿಯಾನಿ.
ಶಾಲೆ ಯಾವಾಗಿಂದ ಸ್ಟಾರ್ಟು?
29ಕ್ಕೆ.
29ಕ್ಕೆ. ಹಾಂ, ಇವತ್ತೇ ಇಬ್ಬರಲ್ಲಿ ಯಾರು ಜಾಸ್ತಿ ಬಿರಿಯಾನಿ ತಿಂತ್ರಿ? ತೇಜುಗೆ ಇಷ್ಟ ಅಲ್ಲ ರಾಶಿ?
ಬಾಸುಮತಿ ರೈಸ್ ಅನ್ನ ಅರ್ಧ ಇಂದ 1 ಗಂಟೆವರೆಗೂ ನೆನೆ ಹಾಕಿಟ್ಟಿದ್ರು. ಇವಾಗ ಕುದಿತಾ ಇರುವಂತಹ ನೀರಿಗೆ ಬಾಸುಮತಿ ಅಕ್ಕಿನ ಹಾಕಿದ್ದಾರೆ. 2 ಕೆಜಿಯಷ್ಟು ಬಾಸುಮತಿ ರೈಸ್ ಅನ್ನ ಹಾಕಿರುವಂತದ್ದು. ಇದಿವಾಗ ಹಾಫ್ ಕುಕ್ ಮಾಡ್ಕೊಳ್ತಾರೆ, ಫುಲ್ ಕುಕ್ ಮಾಡೋದಿಲ್ಲ. ಹಾಫ್ ಕುಕ್ ಮಾಡ್ಬಿಟ್ಟು ತಿಳಿನ ಬಸಿತಾರೆ. ಗಟ್ಟಿ ಇರುವಾಗ್ಲೇನೆ ತಿಳಿನ ಬಸಿತಾ ಇದ್ದಾರೆ. ಈ ತರ ತಿಳಿ ಎಲ್ಲ ಸೋದಿಸ್ಬಿಟ್ಟು ಈ ತರ ಒಂದು ಬಾಣ್ಲೆಗೆ ಹಾಕಿ ಎತ್ತಿಡ್ತಾ ಇದೀವಿ. ಬಾವನೇ ಇದೆಲ್ಲ ರೆಡಿ ಮಾಡಿರುವಂತದ್ದು. ನಾವ್ ಅನ್ಕೊಳ್ತಾ ಇದ್ವಿ ಎಷ್ಟೊತ್ತಾಗ್ಬೋದು ಬಿರಿಯಾನಿಗೆ ಅಂತ, ಎಷ್ಟು ಕ್ವಿಕ್ ಆಗಿ ಮಾಡಿದ್ರು ಗೊತ್ತಾ, 1 ಅವರ್ ಅಲ್ಲೆಲ್ಲ ಬಿರಿಯಾನಿ ಮಾಡಿ ಮುಗಿಸಿದ್ದಾರೆ. ಆವಾಗ್ಲೇ ಈ ಗೊಜ್ಜು ರೆಡಿ ಮಾಡಿ ಇಟ್ಟಿದ್ರಲ್ವಾ, ರೈಸ್ ಮಾಡ್ಬೇಕು ಅಂತ ಇದನ್ನ ಕೆಳಗಿಟ್ಟಿದ್ದಾಗಿತ್ತು. ಇವಾಗ ಇದ್ರ ಜೊತೆ ಚಿಕನ್ ಆಡ್ ಮಾಡ್ತಾ ಇದ್ದಾರೆ. ಒಂದ್ 2 ಕೆಜಿಯಷ್ಟು ಚಿಕನ್ ಅನ್ನ ಸೇರಿಸ್ತಾ ಇರುವಂತದ್ದು. ಹಾಗೆ ಇದಕ್ಕೆ ಮೊಸರು ಕೂಡ ಸೇರಿಸ್ತಾ ಇದ್ದಾರೆ. ಮೊಸರನ್ನ ಹಾಕ್ಬಿಟ್ಟು ಚೆನ್ನಾಗಿ ಈ ತರ ಮಿಕ್ಸ್ ಮಾಡ್ತಾ ಇರುವಂತದ್ದು. ಚೆನ್ನಾಗಿ ಮಿಕ್ಸ್ ಮಾಡ್ಬಿಟ್ಟು ಇವಾಗ ಕೆಳಗಡೆ ಒಂದು ಬಾಣ್ಲೆ ಇಡ್ತಾರೆ ಈ ದೋಸೆ ತವನ. ಹಾಗೆ ಇದಕ್ಕೆ ಕೊತ್ತಂಬರಿ ಸೊಪ್ಪು ಮತ್ತೆ ಪುದೀನ ಸೊಪ್ಪು ಎರಡನ್ನೂ ಕೂಡ ಸೇರಿಸಿದ್ದಾರೆ. ದಮ್ ಬಿರಿಯಾನಿ ಮಾಡ್ತಾ ಇರೋದ್ರಿಂದ ಈ ತರ ಒಂದು ಕಬ್ಬಿಣದು ತವಾ ಇರ್ಬೇಕಾಗ್ತದೆ. ದಮ್ ಕಟ್ತಾರೆ. ಇವಾಗ ಮಾಡಿಟ್ಟಂತಹ ರೈಸ್ ಅನ್ನ ಇದ್ರ ಮೇಲ್ಗಡೆ ಹಾಕ್ಬಿಟ್ಟು ಇವಾಗ ದಮ್ ಕಟ್ತಾರೆ. ಇದಕ್ಕೆ ಇವಾಗ ಫುಡ್ ಕಲರ್ ಕೂಡ ಹಾಕ್ತಾರೆ ಮೇಲ್ಗಡೆ. ಸ್ವಲ್ಪ ಎಣ್ಣೆ ಮತ್ತೆ ತುಪ್ಪ ಎರಡನ್ನೂ ಕೂಡ ಸೇರಿಸ್ತಾ ಇದ್ದಾರೆ.
ಮನೇಲಿ ಕಲರ್ ಇಲ್ಲ ಆದರೆ ಆಪ್ಷನಲ್ ಹಾಕ್ಕೊಳ್ಬೋದು, ಹಾಕೊಳ್ಳದೆ ಇದ್ರು ಅರ್ಶಿನನೂ ಹಾಕೊಳ್ಬೋದು.
ಇರ್ಬೋದು. ಅರಿಶಿನ ಪುಡಿ ಹಾಕ್ಬೇಕು ರೈಸಿಗೆ, ಒಳ್ಳೆ ಕಲರ್ ಬರ್ತದೆ.
ಹಾಂ.
ಮತ್ತು ಆ್ಯಕ್ಚುಲಿ ಇದಕ್ಕೆ ಕೆವಡ ವಾಟ್ರು, ರೋಸ್ ವಾಟ್ರ್ ಬರ್ತದೆ.
ಹಾಂ ಹಾಂ.
ಅದು ಇಲ್ಲಿ ಸಿಗುವುದಿಲ್ಲ ಅದು.
ಹಾಂ.
ಫುಡ್ ಕಲರ್ ಇಲ್ಲ ಅಂತಂದ್ರೆ ಸ್ವಲ್ಪ ಅರಿಶಿನ ಕೂಡ ನೀರಲ್ಲಿ ಹಾಕ್ಬಿಟ್ಟು ಹಾಕ್ಬಹುದು. ತುಪ್ಪ ಕೂಡ ಸೇರ್ಸಿದ್ದಾರೆ. ಇವಾಗ ಏನ್ ಮಾಡ್ತಾರೆ ಅಂತಂದ್ರೆ ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಎಲ್ಲಾನು ಕೂಡ ಸೇರ್ಸ್ಬಿಟ್ಟು ಪ್ಲೇಟಿಗೆನೆ ಒಂದು ಬಟ್ಟೆನ ಸುತ್ತಬಿಟ್ಟು ಮುಚ್ಚುತ್ತಾರೆ. ಏನಕ್ಕೆ ಅಂತಂದ್ರೆ ಈ ಹೊಗೆ ಆ ಕಡೆ ಹೋಗ್ಬಾರ್ದು ಅಂತ, ಬಿಸಿ ಆಚೆ ಬರ್ಬಾರ್ದು ಅನ್ನೋಗೋಸ್ಕರ ಈ ತರ ಒಂದು ಬಟ್ಟೆನ ಅದಕ್ಕೆ ಸುತ್ತುವಂತದ್ದು. ಪ್ಲೇಟಿಗೆ ಒಂದು ಬಟ್ಟೆನ ಸುತ್ತಬಿಟ್ಟು ಈ ತರ ಇಟ್ಟಿದಾರಲ್ವಾ, ಇದ್ರ ಮೇಲೆ ಒಂದು ಭಾರ ಇರುವಂತಹ ವಸ್ತುನ ಇಡ್ಬೇಕು. ಏನು ವಸ್ತು ಇರ್ಲಿಲ್ಲ, ಹಾಗಾಗಿ ಒಂದು ಬಕೆಟ್ ಅಲ್ಲಿ ನೀರನ್ನ ತುಂಬಿಸ್ಬಿಟ್ಟು ಇಟ್ಟಿದ್ದಾರೆ ಅಕ್ಕ. ಇವಾಗ ಒಂದು ಹಾಫ್ ಅನ್ ಅವರ್ ಇದನ್ನ ಕುಕ್ ಮಾಡ್ಕೊಳ್ಬೇಕು. 20 ನಿಮಿಷ ಇದನ್ನ ಕುಕ್ ಮಾಡ್ಕೊಳ್ತಾರೆ. ಕುಕ್ ಆಗ್ತಾ ಇದ್ದ ಹಾಗ್ಲೇ ಹೊಗೆ ಎಲ್ಲ ಬರೋದಕ್ ಸ್ಟಾರ್ಟ್ ಆಗ್ತದೆ ಆ ಕಡೆ, ಅದ್ರ ಉಗಿ ಎಲ್ಲಾನು ಬರ್ತಾ ಇರ್ತದೆ ಹೊರಗಡೆ, ಗೊತ್ತಾಗ್ತದೆ. ಬಾವಾನೆ ಆಮೇಲೆ ಗ್ಯಾಸ್ ಸ್ಟೋವ್ ಅನ್ನ ಆಫ್ ಮಾಡಿದ್ರು. ಬಿರಿಯಾನಿ ಕೂಡ ರೆಡಿ ಆಯ್ತು. ಕೊನೆಯಲ್ಲಿ ಇವಾಗ ಶಿರ್ವಾ ಮಾಡೋದಕ್ಕೆ ಅಂತ ಅಕ್ಕ ಸಿಲಿಂಡರ್ ಆ ಕಡೆ ತಗೊಂಡ್ ಹೋಗ್ತಾ ಇದ್ದಾರೆ. ಇನ್ನ ಒಂದು ಸಿಲಿಂಡರ್ ಮುಗ್ದೋಗಿತ್ತು, ಹಾಗಾಗಿ ಅದನ್ನೇ ತಂದ್ಬಿಟ್ಟು ಇಲ್ಲಿ ಫಿಕ್ಸ್ ಮಾಡ್ಬಿಟ್ಟು ಸಿರ್ವಾ ಮಾಡ್ತಾ ಇದ್ದಾರೆ. ಸಿರ್ವಾಗೆ ಆವಾಗ್ಲೇ ಈರುಳ್ಳಿ ಟೊಮೆಟೊ ಎಲ್ಲ ಫ್ರೈ ಮಾಡಿ ತೆಕ್ಕೊಟ್ಟಿದ್ರಲ್ವಾ, ಅದನ್ನೇ ರುಬ್ಬಿಟ್ಟು ಶಿರ್ವಾ ಮಾಡಿರುವಂತದ್ದು. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.